ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಗುಂಟಿಪಲ್ಲಿ ಗ್ರಾಮದಲ್ಲಿ ವಿದ್ಯಾರ್ಥಿಗಳಿಗೆ ಗ್ರಾಮ ಪಂಚಾಯಿತಿ ಸದಸ್ಯ ಬಾಲರಾಜುರಿಂದ ನೋಟ್ಬುಕ್ ವಿತರಣೆ. ಚಿಂತಾಮಣಿ ತಾಲೂಕಿನ ಯರಗಂಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಗುಂಟಿಪಲ್ಲಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇಂದು 79ನೇ ಸ್ವಾತಂತ್ರ್ಯ ದಿನಾಚರಣೆ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಸಿಆರ್ಪಿ ಬಾಲಾಜಿ ಮಾತನಾಡಿ, 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಗ್ರಾಮಸ್ಥರು ಒಳಗೊಂಡಂತೆ ಅದ್ದೂರಿಯಾಗಿ ಆಚರಣೆ ಮಾಡಿರುವುದು ಸಂತಸ ತಂದಿದೆ. ಯಾವುದೇ ಒಂದು ಗ್ರಾಮದಲ್ಲಿ ದೇವಾಲಯವಿಲ್ಲದಿದ್ರೂ ಸಹ ಪರವಾಗಿಲ್ಲ, ಆದರೆ ಕಡ್ಡಾಯವಾಗಿ ಒಂದು ಶಾಲೆ ಇರಲೇಬೇಕು. ಆಗ ಗ್ರಾಮವು ಅಭಿವೃದ್ಧಿ ಹೊಂದಲು ಸಾಧ್ಯ ಎಂದರು. ಇತ್ತೀಚೆಗೆ ಖಾಸಗಿ ಶಾಲೆಗಳ ವ್ಯಾಮೋಹಕ್ಕೆ ಬಿದ್ದು ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಕುಂಠಿತಗೊಳ್ತಿರುವುದು ವಿಷಾದನೀಯ. ಸರ್ಕಾರಿ ಶಾಲೆಗಳಿಗೆ ತಮ್ಮ ಮಕ್ಕಳನ್ನು ಸೇರಿಸಿ ಅವರ ಬದುಕಿಗೆ ದೀಪವಾಗ್ತದೆ. ವಿದ್ಯಾರ್ಥಿಗಳು ನೈಸರ್ಗಿಕ ಬೆಳವಣಿಗೆಯೊಂದಿಗೆ ಬೆಳೆಯಬೇಕಾದರೆ ಉತ್ತಮ ಶಿಕ್ಷಕರನ್ನು ಒಳಗೊಂಡ ಉತ್ತಮ ವಿದ್ಯಾಭ್ಯಾಸ ಸರ್ಕಾರಿ ಶಾಲೆಗಳಲ್ಲಿ ಮಾತ್ರ ದೊರೆಯುತ್ತದೆ. ಆದ್ದರಿಂದ ತಮ್ಮ ಮಕ್ಕಳನ್ನು ಸೇರಿಸಿ ಎಂದು ಮನವಿ ಮಾಡಿದರು. ನಂತರ ಗ್ರಾಮ ಪಂಚಾಯತ್ ಸದಸ್ಯ ಬಾಲರಾಜು ಮಾತನಾಡಿ, ಪ್ರತಿ ವರ್ಷವೂ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಣೆ ಮಾಡ್ತಿದ್ದೇನೆ. ಅದೇ ರೀತಿಯಾಗಿ ಇಂದು ಸಹ ನನ್ನ ವಿದ್ಯಾರ್ಥಿಗಳಿಗೆ ಕೈಲಾದ ಮಟ್ಟಿಗೆ ಸಹಾಯ ಮಾಡಿದ್ದೇನೆ. ವಿದ್ಯಾರ್ಥಿಗಳು ಸದುಪಯೋಗ ಪಡೆದುಕೊಂಡು ನಿಮ್ಮ ಬಾಳು ಉಜ್ವಲವಾಗಲಿ, ಉನ್ನತ ವಿದ್ಯಾಭ್ಯಾಸ ದೊರೆಯಲಿ ಎಂದು ಆಶಿಸ್ತೇನೆ ಎಂದರು. ಎಲ್ಲರಿಗೂ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತೇನೆ ಎಂದರು. ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ವೆಂಕಟೇಶಪ್ಪ, ಸದಸ್ಯರು, ಶಿಕ್ಷಕರು, ವಿದ್ಯಾರ್ಥಿಗಳು, ಪೋಷಕರು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಲೋಪದೋಷಗಳಿದ್ರೆ ಅದನ್ನ ನಾವು ಸರಿಪಡಿಸ್ಕೋಬೇಕು. ಉದಾಹರಣೆಗೆ ಬೆರಳಿಗೆ ಗಾಯ ಆಗುತ್ತೆ. ಬೆರಳು ಗಾಯ ಆದಾಗ ನಾವೇನ್ ಮಾಡ್ಬೇಕು? ಅದಕ್ಕೊಂದು ಸ್ವಲ್ಪ ಆಯಿಂಟ್ಮೆಂಟ್, ಮುಲಾಮ ಏನೋ ಹಚ್ಚಿ ಸರಿಪಡಿಸ್ಕೋಬೇಕು. ಗಾಯ ಆಗಿದೆ ಅಂತ ಹೇಳ್ಬಿಟ್ಟು ಕೈನೇ ಕತ್ತರಿಸ್ಕೊಳ್ಳಲ್ಲ ಅಥವಾ ಬೆರಳನ್ನೇ ಕತ್ತರಿಸಾಕಲ್ಲ. ಇವತ್ತು ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ಹಂಗೆ ಆಗಿರೋದು. ಎಲ್ಲೋ ಎಲ್ಲ ಚೆನ್ನಾಗಿರುತ್ತೆ, ಯಾವುದೋ ಒಂದು ಮೂಲೆಯಲ್ಲಿ ಸಣ್ಣ ಎಳಕು, ಸಣ್ಣ ತುಣುಕು, ಒಂದು ಸಣ್ಣ ಪ್ರಾಬ್ಲಮ್. ಆ ಸಣ್ಣ ಪ್ರಾಬ್ಲಮ್ ಇಂದ ಇಡೀ ಶಾಲೆಯನ್ನೇ ಮುಚ್ಚತಕ್ಕಂತಹ ಸಂದರ್ಭಗಳು ದಿನೇ ದಿನೇ ಪ್ರತಿನಿತ್ಯ ನಮ್ಮ ಕಣ್ಣೆದುರಿಗೆ ಇಲಾಖೆಯಲ್ಲಿ ನಾವು ನೋಡ್ತಾ ಇದ್ದೀವಿ. ನಿಜಕ್ಕೂ ಎಷ್ಟು ದುಃಖ ಆಗುತ್ತೆ ಅಂದ್ರೆ ಅಷ್ಟು ದುಃಖ ಆಗುತ್ತೆ. ಯಾಕಂದ್ರೆ ಸರ್ಕಾರ ಒಂದು ಊರಲ್ಲಿ ದೇವಸ್ಥಾನ ಇಲ್ಲದೆ ಇದ್ರೂ ಪರವಾಗಿಲ್ಲ, ದೇವಸ್ಥಾನ ಇಲ್ಲದೆ ಇದ್ರೂ ಆಗಿರ್ತಕ್ಕಂಥ ನಷ್ಟ ಏನೂ ಇಲ್ಲ. ಅದೇ ಊರಲ್ಲಿ ಒಂದು ಶಾಲೆ ಇಲ್ಲ ಅಂದ್ರೆ ನಿಜಕ್ಕೂ ಸಹ ಆ ಊರಿಗೆ ತುಂಬಾ ನಷ್ಟ. ಪ್ರತಿ ಶಾಲೆಯಲ್ಲಿ, ಪ್ರತಿ ಹಳ್ಳಿಯಲ್ಲೂ ಶಾಲೆ ಅಂತಕ್ಕಂಥದ್ದು ಇರ್ಬೋದು. ಇವತ್ತು ಒಂದು ಗ್ರಾಮದಲ್ಲಿ 50 ಮನೆಗಳಿರ್ತವೆ, 40 ಮನೆಗಳು ತುಂಬಾ ಚೆನ್ನಾಗಿದ್ದಾರೆ. ಅವರು ಪ್ರೈವೇಟ್ ಶಾಲೆಗಳಿಗೆ, ಖಾಸಗಿ ಶಾಲೆಗಳಿಗೆ, ದೂರದ ಊರುಗಳಿಗೆ ಕಳಿಸ್ತಕ್ಕಂಥ ವ್ಯವಸ್ಥೆ ಇರ್ಬೋದು. ಆದ್ರೆ ಒಂದು ಐದಾರು ಹಳ್ಳಿಗಳಿರ್ತವೆ. ಈಗ ನೀವೇ ಸುಮಾರು ಜನ ಇವಾಗ ನೀವು ಇಲ್ಲಿಂದ ಇರ್ಗಂಪಲ್ಲಿಗೆ, ಚಿಂತಾಮಣಿಗೆಲ್ಲ ಗಾಡಿಯಲ್ಲಿ ದಿನಾ ಓಡಾಡ್ತಾ ಇರ್ತೀರ. ನಿಮ್ ಮುಂದೆ ಇಂಥ ಒಂದು ಮಳೆಗಾಲದಲ್ಲಿ ಒಂದು ಸಣ್ಣ ಮಗು, ಆವಾಗಲೇ ಒಂದು ಮಗು ನೋಡಿದ್ರಿ, 1ನೇ ಕ್ಲಾಸ್ ಮಗು, ಸುಮಾರು 7-8 ಪ್ರೈಸ್ ತಗೊಂಡ್ಲು. ಅವ್ರ ಮನೆ ಮಂದಿಗೆ ಆಗೋ ಎಲ್ಲ ತಟ್ಟೆಗಳನ್ನ ಅವಳೇ ತಗೊಂಡ್ಲು. ಸೊ ಹಾಗಾಗಿ ಆ 1ನೇ ಕ್ಲಾಸ್ ಮಗು ಅಷ್ಟು ಪ್ರತಿಭಾನ್ವಿತ ಮಗು, ಅಂತ ಮಗು ನಡ್ಕೊಂಡು ಆ ಮಳೆಯಲ್ಲಿ ಇಲ್ಲಿಂದ ಇರ್ಗಂಪಲ್ಲಿಗೆ ಹೋಗ್ತಾ ಇದ್ರೆ ನಾವು ನೋಡ್ತಕ್ಕಂಥ ದೊಡ್ಡ ಮನುಷ್ಯರಾಗಿರ್ತಕ್ಕಂಥ ನಮ್ಗೆ ಎಷ್ಟು ನೋವಾಗುತ್ತೆ.
ನಮ್ಮೂರಲ್ಲಿ ಒಂದು ಸ್ಕೂಲ್ ನಾವು ಉಳಿಸ್ಕೊಂಡಿದ್ದಿದ್ರೆ, ಇದ್ದಿದ್ದ ನಾವೇನು ಹೊಸದಾಗಿ ಬೇಕಾಗಿ ಹೊಸದಾಗಿ ತರೋದೇನಿಲ್ಲ, ಇರೋ ಸ್ಕೂಲ್ ಉಳಿಸ್ಕೊಂಡಿದ್ದಿದ್ರು ಇಂಥ ಒಂದು ಪರಿಸ್ಥಿತಿ ಆ ಮಗುಗೆ ಬರ್ತಿರ್ಲಿಲ್ವಲ್ಲ ಅಂತ ನೋವು ನಮಗೆ ಬರುತ್ತೆ. ಸೊ ಹಂಗಾಗಿ ದಯವಿಟ್ಟು ಚೆನ್ನಾಗಿ ಜ್ಞಾಪಕ ಇಟ್ಕೋಬೇಕು. ಒಂದು ಊರಿಗೆ ಸರ್ಕಾರಿ ಶಾಲೆ, ಸಾರ್ವಜನಿಕ ಆಸ್ಪತ್ರೆ, ಸಾರ್ವಜನಿಕ ಕುಡಿಯುವ ನೀರಿನ ವ್ಯವಸ್ಥೆ, ಇವು ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್. ಆ ಊರಿನ ಗ್ರಾಮಸ್ಥರಾಗಿರ್ತಕ್ಕಂತಹ ನಾವು ಪ್ರತಿದಿನ ಅವುಗಳ ಉಳಿವಿಗಾಗಿ ನಾವೇನ್ ಮಾಡಬೇಕು? ಶ್ರಮಿಸ್ಬೇಕು. ಇವತ್ತು 79ನೇ ಸ್ವತಂತ್ರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀರಿ. ನಾವು ಯಾರ ಮೇಲೂ ಸಹ ಬಂದೂಕು ಇಟ್ಕೊಂಡು ಯುದ್ಧ ಮಾಡೋ ಅಗತ್ಯತೆ ಇಲ್ಲ. ನಮ್ಮ ದೇಶಕ್ಕೋಸ್ಕರ ನಾವು ಏನು ಮಾಡೋ ಅಗತ್ಯತೆ ಇಲ್ಲ. ನಮ್ಮ ಸರ್ಕಾರಕ್ಕೆ ನಾವು ಹೊರೆ ಆಗದಂಗೆ ನಮ್ಮ ಗ್ರಾಮವನ್ನು ನಾವು ಕಾಪಾಡಿಕೊಂಡು ನಮ್ಮೆಲ್ಲರ ನಮ್ಮ ನಮ್ಮ ಒಂದು ಗ್ರಾಮವನ್ನ ಸುವರ್ಣ ಗ್ರಾಮವನ್ನಾಗಿ ಮಾಡ್ಕೊಂಡ್ರೆ ಸಾಕು, ಅಲ್ಲಿಗೆ ನಮ್ಮ ದೇಶಕ್ಕೆ ನಾವು ಬಹಳಷ್ಟು ಕೊಡುಗೆಯನ್ನು ಕೊಟ್ಟಂಗೆ ಅಂತ ಹೇಳ್ತಾ ಸನ್ಮಾನವನ್ನ ಸ್ವೀಕರಿಸ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.